ನನ್ನ ಹೆಸರು ಆದರ್ಶ ಅಂತ ಹೇಳಿ. ನಾನು ಉಪ್ಪಿನಂಗಡಿ, ದಕ್ಷಿಣ ಕನ್ನಡ ಜಿಲ್ಲೆ ಉಪ್ಪಿನಂಗಡಿಯಿಂದ ಬಂದಿದ್ದೇನೆ. ಆ, ನಾವು ಇಲ್ಲಿ ಕೈಲಾರ್ ನೈಸರ್ಗಿಕ ಐಸ್ ಕ್ರೀಮ್ ಅಂತ ಹೇಳಿ ತಯಾರಕರು. ನಾವು ನಾವು ಅಡಿಕೆದ ಐಸ್ ಕ್ರೀಮ್ ಮಾಡ್ತೇವೆ, ಹಲಸಿನ ಹಣ್ಣು ಐಸ್ ಕ್ರೀಮ್ ಮಾಡ್ತೇವೆ, ನೇರಳೆ ಹಣ್ಣು ಐಸ್ ಕ್ರೀಮ್ ಮಾಡ್ತೇವೆ, ಕೊಕ್ಕೋದಿಂದ ಮಾಡ್ತೇವೆ, ಎಳ್ನೀರು ಗಂಜಿ ಅಂತ ನಮ್ಮಲ್ಲಿ ಬೊಂಡ ಅಂತ ಹೇಳ್ತೇವೆ. ಆ ಮಾವಿನ ಹಣ್ಣು, ಕಸಿ ಮಾವಿನ ಹಣ್ಣು ಇದಿದೆ. ಮತ್ತೆ ಸಣ್ಣ ಸಣ್ಣ ಮಾವಿನ ಹಣ್ಣು, ಕಾಟು ಮಾವಿನ ಹಣ್ಣು, ಹುಳಿ ಬ- ಮಾವಿನ ಹಣ್ಣು ಬರುತ್ತಲ್ಲ, ಅದ್ರದ್ದು ಐಸ್ ಕ್ರೀಮ್ ಇದೆ. ಖಾರ ಬೇಕಂತ ಹೇಳಿದ್ರೆ ಖಾರ ಗಾಂಧಾರಿ ಮೆಣಸಿನ ಐಸ್ ಕ್ರೀಮ್ ಕೂಡ ಇದೆ ನಮ್ಮಲ್ಲಿ.
ಅಡಿಕೆಲ್ಲ ಐಸ್ ಕ್ರೀಮ್?
ಅಡಿಕೆ ಐಸ್ ಕ್ರೀಮ್ ಇದೆ. ನಾವು ಮೇನ್ ಆಗಿ ಅಡಿಕೆ ಬೆಳೆಗಾರರು, ನಮ್ಮ ಸೈಡ್ ಎಲ್ಲ ಅಡಿಕೆ ಬೆಳಿತೀವಿ ಜಾಸ್ತಿ.
ಸೊ ಇದು
ಹಾಗಾಗಿ ಅಡಿಕೆದು ಒಂದು ಮೌಲ್ಯವರ್ಧನೆ ಮಾಡುವ ಅಂತ ಹೇಳಿ ಅಡಿಕೆ ಐಸ್ ಕ್ರೀಮ್ ಮಕ್ಕಳು ಕೂಡ ತಿನ್ನುವ ಹಾಗೆ ಅಡಿಕೆ ಐಸ್ ಕ್ರೀಮ್ ಮಾಡಿದ್ದೇವೆ ನಾವು.
ಅಂದ್ರೆ ಅಡಿಕೆ ಅಂದ್ರೆ ಯಾವ ರೀತಿ ಏನು ಫುಲ್
ನಾವು ಎಳೆ ಅಡಿಕೆಯನ್ನ ಮಾಡ್ತೇವೆ. ಕಾಯಿ ಅಡಿಕೆಯನ್ನೇ ತೆಗೆದು ನೀವು ಆ, ಕಾಯಿ ಅಡಿಕೆಯನ್ನೇ ನಾವು ಪ್ರೋಸೆಸ್ ಮಾಡಿ ಆ, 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 ಹಾಲೊಟ್ಟಿಗೆ ಮಿಕ್ಸ್ ಮಾಡಿ ಮಾಡ್ತೇವೆ.
ನಾರ್ಮಲ್ ಏನ್ ಫ್ಲೇವರ್ಸ್ ಗಳು ಏನಾದ್ರು ಇದ್ ಮಾಡ್ತೀರಾ, ಆಡ್ ಮಾಡ್ತೀರಾ ಇಲ್ಲ ಮಾಮೂಲಿ?
ಇಲ್ಲ ಸರ್, ನಮ್ಮದ್ರಲ್ಲಿ ಖಾಲಿ ಮಿಲ್ಕ್, ಶುಗರು ಮತ್ತೆ ಹಣ್ಣು ಏನಿರುತ್ತೆ, ಈಗ ನೇರಳೆ ಹಣ್ಣು ಅಂದ್ರೆ ನೇರಳೆ ಹಣ್ಣು ಇರುತ್ತೆ. ಚಾಕ್ಲೇಟ್ ಅಂತ ಹೇಳಿದ್ರೆ ಕೊಕ್ಕೋದಿಂದ ಮಾಡಿರ್ತೇವೆ. ಮತ್ತೆ ಮಾವಿನ ಹಣ್ಣು ಅಂತ ಹೇಳಿದ್ರೆ ಈಗ ಆ, ಅಲ್ಫಾನ್ಸೋ ಮತ್ತೆ ರಸ್ಪುರಿ ಮಿಕ್ಸ್ ಇದೆ ಇದರಲ್ಲಿ. ಮಾವಿನ ಹಣ್ಣನ್ನೇ ನಾವು ನಾವೇ ಹಣ್ಣು ಪರ್ಚೇಸ್ ಮಾಡಿ ನಾವೇ ಮಾಡ್ತೇವೆ.
ನೀವೇ ನೀವೇ ಪರ್ಚೇಸ್ ಮಾಡಿ ನೀವೇ ಪ್ರಿಸರ್ವೇಟಿವ್ಸ್ ಏನಾದ್ರು ಆಡ್ ಮಾಡಿ?
ಹೌದು, ಪ್ರಿಸರ್ವೇಟಿವ್ ಏನಿಲ್ಲ, ನಮ್ದು ಕಂಪ್ಲೀಟ್ ಕೋಲ್ಡ್ ಸ್ಟೋರೇಜ್. ಹಣ್ಣನ್ನ ನಾವು ಪಲ್ಪ್ ಮಾಡಿ ಫ್ರೀಸರ್ ಅಲ್ಲಿ ಇಟ್ಟಿರ್ತೇವೆ.
ಹ್ಮ್ ಹ್ಮ್
ಫ್ರೀಸರ್ ಅಲ್ಲಿ ಆ, ಕೆಲವೊಂದು ಫ್ರೀಸರ್ಸ್ ಅದಕ್ಕೆ ಅಂತಾನೆ ರಿಸರ್ವ್ ಆಗಿರುತ್ತೆ. ಅದರಲ್ಲಿ ಐಸ್ ಕ್ರೀಮ್ ಇಡೋದಿಲ್ಲ ನಾವು, ಖಾಲಿ ಹಣ್ಣುಗಳನ್ನ ಇಡೋದಕ್ಕೆ ಅಂತಾನೆ ಇಟ್ಟಿರ್ತೇವೆ.
ಈಗ ದೂರದಿಂದ ಏನಾದ್ರು ಬೇಕು ಅಂತ ಅಂದವ್ರಿಗೆ ಕಾಲ್ ಮಾಡಿದ್ರೆ ಏನು ಅವ್ರಿಗೆ ಯಾವ ರೀತಿ ಏನಾದ್ರು ಕಳ್ಸ್ಕೊಡೋ ವ್ಯವಸ್ಥೆ ಇದೆಯಾ?
ಆ ಅಂದ್ರೆ ಬಲ್ಕ್ ಆರ್ಡರ್ ಇದ್ರೆ ತರಿಸ್ಕೊಡ್ತೇವೆ ನಾವು, ಆ, ಎಲ್ಲಿಯಾದ್ರೂ ಕೂಡ ಆ, ಮಾಡಿ ಕೊಡ್ಬೋದು. ಆದ್ರೆ ಸ್ವಲ್ಪ ಪ್ರೀರಿಯರ್ ಆಗಿ ಹೇಳ್ಬೇಕು ನಮಗೆ.
ನಿಮ್ ಡೀಟೇಲ್ಸ್ ಹೇಳಿ.
ಆ, ಇದು ಕಾಂಟ್ಯಾಕ್ಟ್ ನಂಬರ್ ಇದೆ, seven eight nine two nine three five seven zero five. ಅದಕ್ಕೆ ಕಾಲ್ ಮಾಡಿದ್ರೆ ಆಯ್ತು, ನಾವು ವ್ಯವಸ್ಥೆ ಮಾಡ್ತೇವೆ.